ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮುಂದಿನ ಗುರುವಾರ ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕಿನಿಂದ ನಮಗೆ ಪಿತೃಪಕ್ಷ ಶುರುವಾಗುತ್ತೆ. ಅದು ಹದಿನೈದು ದಿನಗಳ ಕಾಲ ಇರುತ್ತೆ. ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ ಮುಗಿದ ಮರುದಿನದಿಂದ ನಮಗೆ ನವರಾತ್ರಿ ಹಬ್ಬ ಶುರುವಾಗುತ್ತೆ. ಈ ಒಂಬತ್ತು ದಿನಗಳು ದೇವಿಯ ಅಲಂಕಾರ ಮಾಡಿ ಬೇರೆ ಬೇರೆ ರೂಪಗಳಲ್ಲಿ ಅಲಂಕರಿಸಿ ಪೂಜಿಸ್ತಾರೆ. ಈ ಒಂಬತ್ತು ದಿನಗಳ ಕಾಲ ದೇವಿಗೆ ಅಲಂಕಾರ ಮಾಡಿ ಒಂಬತ್ತು ರೂಪಗಳಲ್ಲಿ ದೇವಿಯನ್ನು ಪೂಜಿಸುವ ವಿಧಾನವನ್ನೇ ನಾವು ನವರಾತ್ರಿ ಎಂದು ಕರಿತೀವಿ. ದುರ್ಗಾ ಮಾತೆಯು ಅಸುರ ಶಕ್ತಿಯನ್ನು ಹುಟ್ಟಡಗಿಸೋದಕ್ಕಾಗಿ ಒಂಬತ್ತು ರೂಪಗಳಲ್ಲಿ ಜನ್ಮ ತಾಳಿ ದುಷ್ಟರನ್ನ ವಧಿಸಿ ಶಿಷ್ಟರ ರಕ್ಷಣೆಯನ್ನ ಮಾಡ್ತಾಳೆ. ಆಕೆಯ ಶಕ್ತಿ ಪವಾಡಗಳ ಅಂಶವಾಗಿರುವ ನವದುರ್ಗೆಯರು ನಮಗೆ ಒಂಬತ್ತು ಅವತಾರಗಳ ಬಗ್ಗೆ ತಿಳಿಸ್ತಾರೆ. ಈ ವರ್ಷ ನಮಗೆ ಅಕ್ಟೋಬರ್ ಮೂರರಿಂದ ಹನ್ನೆರಡನೇ ತಾರೀಕುವರೆಗೂ ನವರಾತ್ರಿ ಬರ್ತಾ ಇದೆ. ಈ ಒಂಬತ್ತು ದಿನಗಳ ಕಾಲ ನವದುರ್ಗೆಯರನ್ನು ಪ್ರತಿದಿನ ಅಲಂಕಾರ ಮಾಡಿ ಪೂಜಿಸಿ ಅವಳ ಕೃಪೆಗೆ ನಾವು ಪಾತ್ರರಾಗಬೇಕು. ನವರಾತ್ರಿಯ ಆ ಒಂಬತ್ತು ರೂಪಗಳು ಯಾವುದು ಅಂತ ಒಂದೊಂದಾಗಿ ನೋಡೋಣ. ಶೈಲಪುತ್ರಿ. ದೇವಿಯ ಒಂಬತ್ತು ರೂಪಗಳಲ್ಲಿ ಮೊದಲನೇದು ಶೈಲಪುತ್ರಿ. ಹಿಮಾಲಯದ ಪುತ್ರಿ ಆಗಿದ್ದಾರೆ ಶೈಲಪುತ್ರಿ. ದುರ್ಗೆಯ ಶುದ್ಧ ರೂಪವಾಗಿರುವ ಶೈಲಪುತ್ರಿ ನಿಸರ್ಗದ ಮಾತೆ ಎಂಬುದಾಗಿ ಪರಿಗಣಿಸ್ತಾರೆ. ಗೂಳಿಯ ಮೇಲೆ ಕುಳಿತಿರುವ ಮಾತೆ ತ್ರಿಶೂಲವನ್ನು ಕೈಯಲ್ಲಿ ಹಿಡ್ಕೊಂಡು ಮತ್ತು ಕೈಗಳಲ್ಲಿ ತಾವರೆ ಇರುತ್ತೆ. ಸತಿ, ಭವಾನಿ, ಪಾರ್ವತಿ, ಹೇಮಾವತಿ ಎಂಬ ಹೆಸರಿನಿಂದಲೂ ಸಹ ಕರೀತಾರೆ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಯನ್ನು ಪೂಜಿಸಲಾಗುತ್ತೆ. ಅದನ್ನು ಬ್ರಹ್ಮಚಾರಿಣಿ ಅಂತ ಕರಿತೀವಿ. ದೈವಿಕ ಅಂಶವನ್ನು ತನ್ನಲ್ಲಿ ಮೈಗೂಡಿಸ್ಕೊಂಡು ಶುದ್ಧರಾಗಿರುವವರು ಎಂಬುದಾಗಿ ಪರಿಗಣಿಸಲಾಗುತ್ತೆ. ಬಲಗೈಯಲ್ಲಿ ಗುಲಾಬಿ ಹೂವು, ಎಡಗೈಯಲ್ಲಿ ನೀರು ಇರುವ ಕಮಂಡಲವನ್ನು ದೇವಿ ಹಿಡಿದುಕೊಂಡಿರ್ತಾಳೆ. ಮೋಕ್ಷಕ್ಕೆ ದಾರಿ ತೋರುವ ಮಾತೆಯಾಗಿದ್ದಾರೆ ಈ ಬ್ರಹ್ಮಚಾರಿಣಿ. ಶಾಂತಿ, ಸಮೃದ್ಧಿ ಮತ್ತು ವೈವಾಹಿಕ ಸುಖವನ್ನು ಭಕ್ತರಿಗೆ ದೇವಿ ನೀಡ್ತಾಳೆ. ದುರ್ಗೆಯ ಮೂರನೇ ರೂಪ ಚಂದ್ರಘಂಟ. ತನ್ನ ಹಣೆಯಲ್ಲಿ ಗಂಟೆಯ ಆಕಾರವನ್ನು ಚಂದ್ರನನ್ನು ಹೊಂದಿರುವವಳು ಎಂದು ಎನ್ನುತ್ತಾರೆ. ಚಂದ್ರನನ್ನು ಹೊಂದಿರುವಂತೆ ಅವರು ಶಾಂತಿ ಪ್ರಿಯರಾಗಿರುತ್ತಾರೆ. ಹತ್ತು ಕೈಗಳು ಮತ್ತು ಮೂರು ಕಣ್ಣುಗಳು ದೇವಿಗೆ ಇರುತ್ತೆ. ಅವರು ಎಲ್ಲವನ್ನೂ ನೋಡಿರ್ತಾರೆ ಮತ್ತು ಕೆಟ್ಟದ್ದು ಯಾವ ಭಾಗದಿಂದ ಬಂದರೂ ಅವರು ಅದನ್ನು ನಾಶ ಮಾಡ್ತಾರೆ ಅಂತ ಹೇಳಲಾಗಿದೆ. ದುರ್ಗೆಯ ನಾಲ್ಕನೇ ರೂಪ ಕೂಷ್ಮಾಂಡ. ವಿಶ್ವದ ರಚನೆಕಾರರು ಎಂಬುದಾಗಿ ಈ ರೂಪದಲ್ಲಿ ತಾಯಿಯನ್ನು ನಂಬಲಾಗುತ್ತೆ. ಅವರು ಎಂಟು ಅಥವಾ ಹತ್ತು ಅವಯವಗಳನ್ನು ಹೊಂದಿರುವಂತೆ ಚಿತ್ರಿಸಲಾಗಿದೆ. ಅವಳು ಅನೇಕ ಆಯುಧಗಳನ್ನು, ಗುಲಾಬಿ, ಕಮಂಡಲ ಮತ್ತು ಅವಳ ಕೈಯಲ್ಲಿ ಕೆಲವು ಮಿನುಗುವಿಕೆಗಳನ್ನು ಹೊಂದಿರ್ತಾಳೆ. ಅವರ ಕೈಯಲ್ಲಿ ಹೊರಬರುವ ಬೆಳಕು ಜಗತ್ತನ್ನು ಅಂಧಕಾರದಿಂದ ದೂರವಿರಿಸುತ್ತೆ. ಅವರ ಸಿಂಹ ದೈಹಿಕ ಮತ್ತು ಭಾವನಾತ್ಮಕ ಶಕ್ತಿಯನ್ನು ಸಂಕೇತಿಸುತ್ತೆ. ದುರ್ಗೆಯ ಐದನೇ ರೂಪ ಸ್ಕಂದಮಾತ. ಸ್ಕಂದ ಕಾರ್ತಿಕೇಯನ ತಾಯಿಯಾಗಿ ಕರೆಯಲಾಗುತ್ತೆ. ತಮ್ಮ ಬಲಗೈಯಲ್ಲಿ ಅವರು ಕಾರ್ತಿಕೇಯನನ್ನು ಎತ್ತುಕೊಂಡು ಇನ್ನೊಂದು ಬಲಗೈಯಲ್ಲಿ ಭಕ್ತರನ್ನ ಹರಸುತ್ತಿದ್ದಾರೆ ಮತ್ತು ಎಡಗೈಯಲ್ಲಿ ತಾವರೆಯನ್ನು ಹಿಡಿದುಕೊಂಡಿರ್ತಾಳೆ. ದೇವಿ ಸ್ಕಂದಮಾತೆಯು ನಾಲ್ಕು ಕೈಗಳು ಮತ್ತು ಮೂರು ಕಣ್ಣುಗಳನ್ನು ಹೊಂದಿರ್ತಾಳೆ. ಆರನೆಯ ಅವತಾರ ಕಾತ್ಯಾಯಿನಿ. ಸಿಂಹದ ಮೇಲೆ ಕುಳಿತು ಬರ್ತಾಳೆ. ಕೈಯಲ್ಲಿ ಕತ್ತಿ, ತಾವರೆಗಳನ್ನು ಹೊಂದಿರ್ತಾಳೆ.
ಕಾಳರಾತ್ರಿ ದುರ್ಗೆಯ ಏಳನೇ ರೂಪವಾಗಿದೆ. ಕಾಳರಾತ್ರಿ ಮಹಾಮಾಯಿ ಎಂದೂ ಸಹ ಕರಿತೀವಿ. ಕೆಟ್ಟದ್ದನ್ನು ನಾಶಪಡಿಸುವ ಅಂಶ ದೇವಿಯ ಈ ರೂಪಕ್ಕಿದೆ. ಕಾಳರಾತ್ರಿಯು ವಿನಾಶದ ರಾತ್ರಿ ಎಂದು ಅನುವಾದಿಸ್ತಾರೆ. ಅವರು ದೆವ್ವದ ಸಂಪೂರ್ಣ ನಾಶವನ್ನು ಉಂಟುಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅವಳು ನಾಲ್ಕು ಕೈಗಳನ್ನು ಮೂರು ಕಣ್ಣುಗಳನ್ನು ಹೊಂದಿರ್ತಾಳೆ. ಎಡಕೈಗಳು ವಜ್ರವನ್ನು ಒಯ್ಯುತ್ತಿರುವಾಗ ಮತ್ತು ದುಷ್ಟ ಗುರಿಯನ್ನು ಕೆಟ್ಟದನ್ನು ಗುರಿಯಾಗಿಟ್ಟುಕೊಂಡು ಬಲಗೈಗಳು ಭಕ್ತರನ್ನು ಆಶೀರ್ವದಿಸಿ ಮತ್ತು ಅವರಿಗೆ ರಕ್ಷಣೆ ನೀಡ್ತವೆ. ಅವಳು ದೇವತೆ ಮಹಾಕಾಳಿಯನ್ನು ಹೋಲುತ್ತಾಳೆ. ದೇವಿಯ ಎಂಟನೇ ರೂಪ ಮಹಾಗೌರಿ. ಅವಳ ಪ್ರಕಾಶಮಾನವಾದ ದೇಹದಿಂದ ದೇವಿಗೆ ಈ ಹೆಸರು ಬಂದಿದೆ. ಎಡಗೈಯಲ್ಲಿ ಡಮರುಗವನ್ನು ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಭಕ್ತರನ್ನು ಹರಿಸುತ್ತಿರುತ್ತಾಳೆ. ಬಲಗೈಯಲ್ಲಿ ತ್ರಿಶೂಲವಿದೆ ಮತ್ತು ಭಯವನ್ನು ಹೊಡೆದೋಡಿಸುತ್ತಿರ್ತಾಳೆ. ನಮ್ಮ ಹಿಂದಿನ, ಈಗಿನ, ಭವಿಷ್ಯದ ಪಾಪಗಳನ್ನು ಭಕ್ತರಿಂದ ಗೌರಿ ತೊಡೆದು ಹಾಕ್ತಾಳೆ. ದೇವಿಯ ಒಂಬತ್ತನೇ ರೂಪ ಸಿದ್ಧಿದಾತ್ರಿ. ಹೆಸರೇ ಸೂಚಿಸುವಂತೆ ಅಲೌಕಿಕ ಶಕ್ತಿಯನ್ನು ಅತ್ಯುತ್ತಮವಾಗಿ ಪೂಜಿಸಲಾಗುತ್ತೆ. ಅವಳು ನಾಲ್ಕು ಕೈಗಳನ್ನು ಹೊಂದಿದ್ದು ತ್ರಿಶೂಲ, ಗದೆ, ಕಮಲ, ಶಂಖ, ಸುದರ್ಶನ ಚಕ್ರವನ್ನು ಹಿಡಿದುಕೊಂಡಿರ್ತಾಳೆ. ಕಮಲದ ಮೇಲೆ ಕುಳಿತು ಆಕೆಯು ಎಲ್ಲ ಭಕ್ತರ ಮೇಲೆ ಆಶೀರ್ವಾದವನ್ನು ನೀಡ್ತಾಳೆ. ಈ ರೀತಿ ಒಂಬತ್ತು ದಿನಗಳು ತಾಯಿಯ ಒಂಬತ್ತು ರೂಪಗಳನ್ನು ಪೂಜಿಸ್ತಾರೆ. ಈ ಒಂದು ನವರಾತ್ರಿ ಹಬ್ಬವನ್ನು ಸರಳವಾಗಿ ಪೂಜೆ ಮಾಡುವ ವಿಧಾನ ನೋಡೋದಾದರೆ, ಮೊದಲನೇ ದಿನದಿಂದಲೇ ನೀವು ಮನೆಯನ್ನು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯಲ್ಲಿ ಸರಳವಾಗಿ ಒಂದು ಕಳಶವನ್ನು ಸ್ಥಾಪನೆ ಮಾಡ್ಕೋಬೋದು. ಅಥವಾ ಒಂದು ಅರಿಶಿಣದ ಗೌರಮ್ಮನನ್ನು ಸ್ಥಾಪನೆ ಮಾಡಿಕೊಂಡು ಮನೆಯಲ್ಲಿ ದುರ್ಗೆಯ ಫೋಟೋ ಇದ್ದರೆ ಅಥವಾ ಲಲಿತಾಂಬಿಕೆಯ ಫೋಟೋ ಇದ್ದರೆ ಅಥವಾ ಲಕ್ಷ್ಮೀ ಸರಸ್ವತಿ ಫೋಟೋ ಇದ್ದರೆ ಯಾವುದಾದ್ರೂ ಒಂದು ಫೋಟೋವನ್ನು ಇಟ್ಟು ಅದಕ್ಕೆ ಹೂವಿನಿಂದ ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡಿಕೊಂಡು ಕಳಶ ಸ್ಥಾಪನೆ ಮಾಡುವಂಥವರು ಮಾಡಿ ಇಟ್ಕೋಬೋದು. ಅಥವಾ ಒಂದು ಅರಿಶಿಣದ ಗೌರಮ್ಮನನ್ನು ಮಾಡಿ ಇಟ್ಕೊಂಡು ಪ್ರತಿನಿತ್ಯ ಆಯಾ ದುರ್ಗೆಯರ ಒಂದು ಬೀಜ ಮಂತ್ರವನ್ನು ಹೇಳ್ಕೊಂಡು ಅರಿಶಿಣದ ಗೌರಮ್ಮನಿಗೆ ಒಂದು ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ ಪ್ರತಿದಿನ ಒಂದೊಂದು ನೈವೇದ್ಯವನ್ನು ಮಾಡಿ ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಉದಾಹರಣೆಗೆ ಮೊದಲನೇ ದಿನ ಶೈಲಪುತ್ರಿ, ಶೈಲಪುತ್ರಿಯ ಬೀಜ ಮಂತ್ರವನ್ನು ಹೇಳ್ಕೊಂಡು ನೀವು ಅರಿಶಿಣದ ಗೌರಮ್ಮನನ್ನು ಮಾಡ್ಕೊಂಡಿದ್ರೆ ಅದಕ್ಕೆ ದುರ್ಗೆಯ ಒಂದು ಅಷ್ಟೋತ್ತರವನ್ನು, ಕುಂಕುಮಾರ್ಚನೆಯನ್ನು ಅಥವಾ ಹೂವಿನಿಂದ ಅರ್ಚನೆಯನ್ನು ಮಾಡಿಕೊಂಡು ಒಂದು ನೈವೇದ್ಯ ಮಾಡಿಟ್ಟು ಅದನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಿ, ಇದೇ ರೀತಿ ಒಂಬತ್ತು ದಿನಗಳು ನೀವು ಬೀಜ ಮಂತ್ರಗಳನ್ನು ಹೇಳ್ಕೊಂಡು ಒಂದು ಕುಂಕುಮಾರ್ಚನೆಯನ್ನು ದುರ್ಗೆ ದೇವಿಗೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಒಂಬತ್ತು ದಿನಗಳು ನಿಮಗೆ ಈ ರೀತಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಕೊನೆಯ ಐದು ದಿನಗಳು ಮಾಡ್ಬೋದು, ಅಥವಾ ಕೊನೆಯ ಮೂರು ದಿನಗಳು ಮಾಡ್ಬೋದು, ಅಥವಾ ಕೊನೆಯ ಒಂದು ದಿನವಾದರೂ ನೀವು ಈ ರೀತಿ ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಅಥವಾ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಅದಕ್ಕೆ ನೀವು ದುರ್ಗಾದೇವಿ ಅಷ್ಟೋತ್ತರ ಹೇಳ್ಕೊಂಡು ಆಯಾ ದುರ್ಗೆಯ ಒಂದು ಬೀಜ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡ್ಬೋದು. ಈ ಒಂಬತ್ತು ದಿನಗಳು ನೀವು ಈ ನವದುರ್ಗೆಯರ ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ಮನೆಯಲ್ಲಿರುವ ಅಜ್ಞಾನವೆಲ್ಲ ತೊಲಗಿ ಹೋಗಿ ಮನೆಯ ಅಭಿವೃದ್ಧಿ ಆಗುತ್ತೆ, ಮನೆ ಮಂದಿಗೆಲ್ಲ ಒಳ್ಳೆಯದಾಗುತ್ತೆ, ಮನೆಯ ಸಂಪೂರ್ಣ ಏಳಿಗೆ ಆಗುತ್ತೆ.
ಕೆಲವರು ಈ ನವರಾತ್ರಿ ದಿನದಲ್ಲಿ ಅಖಂಡ ದೀಪವನ್ನು ಸಹ ಅಂದರೆ ನಂದಾ ದೀಪವನ್ನು ಸಹ ಇಡ್ತಾರೆ. ನವರಾತ್ರಿಯ ಮೊದಲನೇ ದಿನ ಒಂದು ತಟ್ಟೆಯಲ್ಲಿ ಭತ್ತವನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ದೊಡ್ಡ ನಂದಾ ದೀಪವನ್ನು ಇರಿಸಿ ನಂದಾದೀಪಕ್ಕೆ ಪೂರ್ತಿಯಾಗಿ ಅರಿಶಿನವನ್ನು ಹಚ್ಚಿ ಅರಿಶಿನ ಕುಂಕುಮವನ್ನು ಇಟ್ಟಿರಬೇಕು. ಸುತ್ತಲೂ ಹೂವಿನಿಂದ ಅಲಂಕಾರ ಮಾಡಿ ಎಳ್ಳೆಣ್ಣೆಯನ್ನು ಹಾಕಿ ದೊಡ್ಡ ಬತ್ತಿಯನ್ನು ಇಟ್ಟು ಪೂಜೆಯ ಮೊದಲ ದಿನ ಅದನ್ನು ಹಚ್ಚಿ ಒಂಬತ್ತು ದಿನಗಳು ಅದು ಯಾವುದೇ ಅಡೆತಡೆ ಇಲ್ಲದೆ ಉರಿಯೋ ರೀತಿ ನೀವು ಗಮನವನ್ನು ಹರಿಸಬೇಕು. ಈ ರೀತಿ ನೀವು ಸರಳವಾಗಿ ಒಂದು ನವರಾತ್ರಿ ಪೂಜೆಯನ್ನು ಮನೆಯಲ್ಲಿ ಸಲ್ಲಿಸ್ಬೋದು. ಬೊಂಬೆಗಳನ್ನು ಇಡುವ ರೂಢಿ ಸಂಪ್ರದಾಯ ಇರುವಂಥವರು ನಿಮ್ಮ ಒಂದು ಲಿವಿಂಗ್ ಏರಿಯಾದಲ್ಲಿ ಬೊಂಬೆಗಳನ್ನು ಇಟ್ಟು ಮಧ್ಯದಲ್ಲಿ ಒಂದು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಅದಕ್ಕೂ ನೀವು ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಸಲ್ಲಿಸ್ಬೋದು. ನಮಸ್ಕಾರ.